ಈ ಮಣಿಕಲ್ಲಿಗೆ ಈ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಪಂಜುರ್ಲಿ ಹೇಗಿದ್ದಾರೋ ಹಾಗೆ ನಮ್ಮಲ್ಲಿ ಶಿವರಾಯ ಅಂತ ಹೇಳಿ ಒಂದೊಂದು ನಾಲ್ಕಾರು ವರ್ಷದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗುವುದರಲ್ಲಿ ಅನುಮಾನ ಇಲ್ಲ ನಮ್ಮ ಸ್ಥಳ. ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಮೊದಲ ಇಪ್ಪತ್ತ್ ಮೂರಕ್ಕೆ ಬಿಲ್ಲಾಡಿ ಮನೆಯಲ್ಲಿ ಪ್ರ ಪ್ರಥಮ ಕಾರ್ಯಕ್ರಮ. ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ಮಣಿಕಲ್ಲಲ್ಲಿ ಮೊದಲ ಹಬ್ಬ ಅಂತ ಮಾಡ್ತೇವೆ. ಮಾರ್ಚ್ ಇಪ್ಪತ್ತೈದಕ್ಕೆ ಮಣಿಕಲ್ನಲ್ಲಿ ಗೆಂಡ ಸೇವೆ. ಮಾರ್ಚ್ ಇಪ್ಪತ್ತಾರಕ್ಕೆ ಕುರಿ ಪೂಜೆ ಅಂತೇಳಿ ಎಲ್ಲ ಮಾಡ್ತೇವೆ. ಇದಕ್ಕೆಲ್ಲ ಭಕ್ತಾದಿಗಳು ಸಂಪೂರ್ಣ ಸಹಕಾರ ಕೊಟ್ಟು ಯಾವುದೇ ಗೊಂದಲ ಇಲ್ಲ. ಹೈಕೋರ್ಟ್ನಲ್ಲಿ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಆಗಿದೆ. ಮತ್ತೆ ಇನ್ನು ಮುಂದೆ ನಿಮ್ಮ ಸಂಪೂರ್ಣ ಸಹಕಾರದೊಂದಿಗೆ ನಮ್ಮ ನಮಗೆ ಭಕ್ತಾದಿಗಳು ನಮಗೆ ಸಹಕಾರ ಕೊಡಬೇಕು. ಸಂಪೂರ್ಣ ಸಹಕಾರದೊಂದಿಗೆ ನಾವು ಮುಂದುವರಿಯೋಕೆ ಅವಕಾಶ ಮಾಡಿಕೊಡ್ಬೇಕಂತ ಭಕ್ತಾದಿಗಳಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀವಿ. ಅಂದರೆ ನಮ್ಮ ಹಿಂದೆ ಪೂರ್ವಜರು ಹೇಳುವ ಪ್ರಕಾರ ಒಂದು ಏಳ್ನೂರು ವರ್ಷದ ಹಿಂದೆ ಹಿಂದೆ ನಮ್ಮ ಮನೆಯಲ್ಲಿ ಒಂದು ಒಬ್ಬ ಒಬ್ಬ ಯಜಮಾನನಿಗೆ ಮದುವೆ ಆಗ್ತದೆ. ಆ ಯಜಮಾನನ ಹೆಂಡತಿ ಮನೆ ನಂದಳಿಕೆ ಅಂತ. ಅವರು ಒಟ್ಟಿಗೆ ಅವರ ಹೆಂಡತಿ ಒಟ್ಟಿಗೆ ಬಂದಂಥ ದೈವ ಅಬ್ಬಕ್ಕದಾರಕ. ಬಿಲ್ಲಾಡಿ ಮನೆಯಲ್ಲಿ ಅವರಿಗೆ ನೆಲೆಗೊಳಿಸಲಿಕ್ಕೆ ಆಗದೆ ಅವರು ಮನೆಯಲ್ಲಿದ್ದವರಿಗೆಲ್ಲ ಸ್ವಲ್ಪ ಸಮಸ್ಯೆ ಉಪದ್ರ ಕೊಟ್ಟು ಆ ನಂತರದಲ್ಲಿ ಪ್ರಶ್ನೆ ಇಟ್ಟು ನೋಡುವಾಗ ಆ ದೇ ಅಬ್ಬಕ್ಕದಾರಕ ನಂದಳಿಕೆಯಿಂದ ಬಂದವರಿಗೆ ಸ್ಥಾನ ಆಗಬೇಕಂತ ಬಂತು. ಆ ನಂತರದಲ್ಲಿ ನಮ್ಮ ಮನೆಯಲ್ಲೇ ಒಂದು ಜೋ ಇದು ಉಯ್ಯಾಲೆ ಅಂತೇಳಿ ಮ ಮಂಚ ಮಾಡಿ ಮನೆಯಲ್ಲೇ ಮ ಇಟ್ಟಿದ್ದ ಇಟ್ಟು ಅವ್ರನ್ನ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಂತರದಲ್ಲಿ ಮನೆಗೆ ಒಂದು ಬೆಂಕಿ ಬಿತ್ತದು. ಬೆಂಕಿ ಬಿದ್ದಾವಾಗ ಅದ್ರಲ್ಲಿ ಅಲ್ಲಿಂದ ಉಯ್ಯಾಲೆ ಎಲ್ಲ ಸುಟ್ಟೋದ ನಂತರ ಅಲ್ಲಿಂದ ತಪ್ಪಿಸಿ ಅಲ್ಲಿಂದ ಒಂದು ಐವತ್ತು ಮೀಟರ್ ಈಚೆ ಕಡೆ ಮಲ್ಲಿಕಟ್ಟೆ ಅಂತೇಳಿ ಅಲ್ಲಿ ಸ್ಥಾಪನೆ ಮಾಡಿದ್ರು. ಮಲ್ಲಿಕಟ್ಟೆಯಲ್ಲಿ ಸ್ಥಾಪನೆ ಮಾಡಿ ಅದರ ನಂತರ ಯಾವ ತಲೆ ತಲೆ ಅಂತ ಉರುಳ್ತಾ ಬಂತು. ನಮ್ಮಲ್ಲಿ ವ್ಯವಸ್ಥೆಗಳು ಸರಿಯಾಗಿಲ್ಲ, ಬಡತನದ ಬೇಗೆ, ಅದರಲ್ಲಿ ಬ ಜೀವನ ನಡೆಸೋದೇ ಕಷ್ಟ ಇರುವಾಗ ಬಂದು ನಮ್ಮ ಬರ್ತಾ ಬರ್ತಾ ಮೂರ್ನಾಲ್ಕು ತಲೆಮಾರು ಎಲ್ಲ ಆಡಳಿತ ನೋಡಿದ್ರು. ನಮ್ಮ ಎರಡು ನಮ್ಮಲ್ಲಿ ಎರಡು ಬುಡ ಎರಡು ಬುಡ ಅಂದರೆ ಒಂದು ಕಾವೇರಿ ಶೆಟ್ಟಿ ಹಿರಿಯ ಅಕ್ಕ, ಎರಡನೇದಾಗಿ ರುಕ್ಮಿಣಿ ಶೆಟ್ಟಿ, ಎರಡು ಬುಡ. ಇವರು ಎರಡೂ ಕಡೆಯವರಿಗೆ ಯಜಮಾನನಾಗಿ ನಾಗಯ್ಯ ಶೆಟ್ಟಿ ಅಂತೇಳಿ ಆಡಳಿತ ನೋಡ್ಕೊತಾ ಬಂದ್ರಂತೆ. ಬಿಲ್ಲಾಡಿ ಮನೆಯ ಬಿಲ್ಲಾಡಿ ಮನೆ ನಾಗಯ್ಯ ಶೆಟ್ಟಿ ಅಂತೇಳಿ ಎರಡು ಬುಡದವರಿಗೂ ಸಮಾನರವರು. ಆ ನಂತರದಲ್ಲಿ ಹೊಂದಾಣಿಕೆ ಬಾರದೆ ಪಾ ಪಾಲ್ ಮಾಡಿಕೊಂಡು ರುಕ್ಮಿಣಿ ಶೆಟ್ಟಿ ಕಡೆಯವರೇ ಆಡಳಿತವನ್ನು ನೋಡ್ಕೊಂತ ಬಂದರು. ಹೋಟೆಲ್ ಮಂಜ ಹೆಗಡೆಯವರು, ತದನಂತರ ಅವರ ಅಳಿಯ ಜಯರಾಮ್ ಶೆಟ್ಟರು, ತದನಂತರ ಅವರ ಕುಟುಂಬದವರಾದ ಭುಜಂಗ್ ಶೆಟ್ಟರು, ಆದ ನಂತರ ಬಾಲಕೃಷ್ಣ ಶೆಟ್ಟರಿಗೆ ಬರುವಾಗ ನಾವು ಅಲರ್ಟ್ ಆದ ನಾವು ಹುಡುಗರೆಲ್ಲ ಸ್ವಲ್ಪ ಮೆಜಾರಿಟಿ ಬಂದಿದ್ದೇವೆ. ಆವಾಗ ಬಂದಾವಾಗ ನಮ್ಗೆ ಆಡಳಿತ ಬೇಕು, ಹಿರಿಯಕ್ಕ ಹಿರಿಬುಡ ನಮ್ಮದು, ನಮ್ಗೆ ಆಡಳಿತ ಬೇಕಂತ ನಾವು ಕೇಳಲಿಕ್ಕೆ ಬಂದ್ವಿ. ಕೇಳಲಿಕ್ಕೆ ಬಂದಾಗ ನಮ್ಮಲ್ಲೇ ಒಂದು ಅಡ ಒಡಂಬಡಿಕೆ ಆಯ್ತು. ಏನಂದ್ರೆ ಐದು ವರ್ಷ ನಾವು ಇಷ್ಟು ವರ್ಷ ನಮ್ಮ ಕಡೆಯವ್ರು ನೋಡಿದ್ರಲ್ಲ, ಇನ್ನೂ ಒಂದು ಐದು ವರ್ಷ ನಾವು ನೋಡ್ತೇವೆ, ನೋಡಿ ನಿಮ್ಗೆ ಬಿಟ್ಟು ಕೊಡ್ತೇವೆ ಅಂತೇಳಿ ಹೇಳಿ ಒಂದು ರೆಸಲ್ಯೂಷನ್ ಎಲ್ಲ ಮಾಡ್ಕೊಂಡು ಅವರಿಗೆ ಐದು ವರ್ಷಕ್ಕೆ ನಾವು ಬಿಟ್ಕೊಡ್ತೀವಿ.
ನಾನೇ ಬಿಟ್ಟುಕೊಟ್ಟಿದ್ದೆ. ಬಿಟ್ಟು ಕೊಡುವಾಗ ಆ ಭುಜಂಗ್ ಶೆಟ್ಟರು ನನಗೆ ಇಲ್ಲ, ಯಾರಿಗೂ ಕೊಡುವುದಿಲ್ಲ, ನೀನೇ ಆಡಳಿತ ನೋಡ್ಬೇಕಂತ ನನಗೆ ಹೇಳುವಾಗ ನನ್ನ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟು ಹೋಗಿದೆ. ನನಗೆ ನೂರು ರೂಪಾಯಿಗೂ ಕಷ್ಟದ ಪರಿಸ್ಥಿತಿಯಲ್ಲಿರುವಾಗ ನನಗೆ ಈ ಆಡಳಿತ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ದೇವ್ರ ದುಡ್ಡು ನಾನು ಮುಟ್ಲಿಕ್ಕಿಲ್ಲ ಯಾವುದೇ ಕಾರಣಕ್ಕೂ. ದೇವ್ರ ದುಡ್ಡು ಅಂದರೆ ಭಕ್ತಾದಿಗಳಿಗೆ ಸ ಭಕ್ತಾದಿಗಳ ಶ್ರಮದ ದುಡ್ಡು. ಒಬ್ಬ ಭಕ್ತ ದೇವಸ್ಥಾನಕ್ಕೆ ಬಂದು ತನ್ನ ಕಷ್ಟಕ್ಕೆ ನೂರು ರೂಪಾಯಿ ಕಾಣಿಕೆಯನ್ನು ಡಬ್ಬಿಗೆ ಹಾಕಿ, ಕಣ್ಣೀರು ಹಾಕಿ ಡಬ್ಬಿಗೆ ಹಾಕಿ ಹೋಗ್ತಾನೆ. ಅದು ಆ ಹಣ ಅದು ಸದುಪಯೋಗಕ್ಕೆ ಹೋಗ್ಬೇಕೇ ವಿನ ಅದನ್ನ ನಮ್ಮ ವೈಯಕ್ತಿಕ ಇದಕ್ಕೆ ಉಪಯೋಗಿಸಬಾರ್ದು ಅನ್ನೋ ಒಂದೇ ದೃಷ್ಟಿಯಿಂದ ನಾನು ಕಷ್ಟದಲ್ಲಿದ್ದೇನೆ, ಬಾಲ್ ಶೆಟ್ಟರ್ನ ಅಂತೇಳಿ ನಾನೇ ನೇಮಕ ಮಾಡಿ ಐದು ವರ್ಷಕ್ಕೆ ಕೊಟ್ಬಿಟ್ಟೆ. ಐದು ವರ್ಷಕ್ಕಂತ ಕೊಟ್ಟ ನಂತರ ಅವರೊಂದು ಹದಿನೇಳು ವರ್ಷ ಆಡಳಿತ ಮಾಡಿದರು. ಆಮೇಲೆ ಘರ್ಷಣೆ ಮಾಡುವುದಿದ್ರೆ ನಾವು ಯಾವ ರೀತಿ ಐದು ವರ್ಷದಲ್ಲೇ ಘರ್ಷಣೆ ಮಾಡಿ ಆಡಳಿತ ತಗೊಳ್ಬೋದಿತ್ತು. ಬಟ್ ನಮ್ಗೆ ಆ ಘರ್ಷಣೆ ದೇವಸ್ಥಾನದಲ್ಲಿ ನಮ್ಗೆ ಬೇಡ ಆಗಿತ್ತು. ಅವರಾಗೇ ಬಿಟ್ಕೊಡ್ಬೇಕಂತೇಳಿ ನಾನು ಸುಮ್ಮನೆ ಕೂತೆ. ಹದಿನೆಂಟನೇ ಇಸ್ವಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಕೋರ್ಟಿಗೆ ಹಾಕಿದೆ. ನೀವು ಐದು ವರ್ಷಕ್ಕೊಂದು ಇಟ್ಕೊಂಡ ಆಡಳಿತವನ್ನು ಇಷ್ಟರವರೆಗೆ ನೀವು ಇಟ್ಕೊಂಡಿದ್ರಿ, ಕಾರಣ ಏನು, ಇದಕ್ಕೆಲ್ಲ ವ್ಯವಸ್ಥೆ ಏನು, ಮುಂದೆ ಇದರ ಪರಿಣಾಮ ಏನು ಅಂತೇಳಿ ನಾನು ಕೋರ್ಟಿಗೆ ಹಾಕಿದೆ. ಕೋರ್ಟಿಗಾಗಿ ಹಾಗೆ ಪೆಂಡಿಂಗ್ ಇದ್ದಿತ್ತು. ನನಗೆ ಆರ್ಥಿಕ ಪರಿಸ್ಥಿತಿಯು ಎಲ್ಲ ಸ್ವಲ್ಪ ಹದಗೆಟ್ಟಿರೋದು, ಅದನ್ನು ಮುಂದುವರ್ಸಲಿಕ್ಕೆ ಹೋಗಿಲ್ಲ. ಕಡೆಗೆ ಅವರಾಗಿ ಅವ್ರ ಕುಟುಂಬಿಕರೇ ಅವರ ಅಣ್ಣ ತಮ್ಮಂದ್ರೆ ಎಲ್ಲ ಸೇರಿ ಅವ್ರನ್ನ ಹೊರಗಾಕ್ಲಿಕ್ಕೆ ಹೊರಟ್ರು. ಹೊರಗಾಕಕ್ಕೆ ಹೊರಟ್ರು ಕೂಡಲೇ ಅವ್ರಿಗೆ ಅನಿವಾರ್ಯ ಆಯಿತು. ನಮ್ಗೆ ನನ್ನ ಅಕ್ಕನ ಹೆಸರಿಗೆ ಕೋರ್ಟಲ್ಲಿ ನಮಗೆ ಅಧಿಕಾರ ಬಿಟ್ಟುಕೊಟ್ರು. ತದನಂತರ ಅಕ್ಕನಿಂದ ನಾನು ಜಿ ಪಿ ಮಾಡಿಕೊಂಡು ಈಗ ಒಂದು ವರ್ಷದಿಂದ ಕಳೆದ ಮಣಿಕಲ್ ಹಬ್ಬ ಅನ್ನೋದು ನನ್ನ ಸುಭದ್ರಲ್ಲಿ ನಡೆದಿತ್ತು, ಅದನ್ನೇ ಮುಂದುವರ್ಸ್ಕೊಂತ ಬಂತು. ಈಗಲೂ ಈಗ ಅವರಿಗೆ ಬಾಲ್ಶೆಟ್ಟನ್ನು ಯಾರು ಹೊರಗಾಕ್ಲಿಕ್ಕೆ ಹೊರಟಿದ್ರು ಅವರೇ ನಮ್ಗೆ ಈಗ ಉಪದ್ರ ಕೊಡ್ತಾ ಇದ್ದಾರೆ. ಭಾಸ್ಕರ್ ಹೆಡೆ ಅಂಡ್ ಟೀಮ್ ಒಂದು ಐದು ಜನ ಅಂತೂ ವಿಪರೀತ ಪ್ರತಿ ದರ್ಶ ದರ್ಶನದಲ್ಲಿ ಬಂದು ಪ್ರತಿ ದರ್ಶನದಲ್ಲೂ ನಮ್ಮ ತಟ್ಟೆ ಕಸುವ ಹಂತದಲ್ಲಿ ಇದ್ದೆ. ಕೋರ್ಟಲ್ಲಿ ಆರ್ಡರ್ ಕಾನೂನಾತ್ಮಕವಾಗಿ ನಾವಿದ್ದೇವೆ. ಅವರ ಟೀಮ್ನವರು ಗಣೇಶ್ ಶೆಟ್ಟಿ, ವಿಖ್ಯಾತ್ ಶೆಟ್ಟಿ, ಆಮೇಲೆ ಪ್ರಕಾಶ್ ಹೆಗಡೆ, ಬಾಲಕೃಷ್ಣ ಹೆಗಡೆ, ಒಂದು ನಾಲ್ಕು ಐದು ಆರು ಜನ, ಚಂದ್ರ ಶೆಟ್ಟಿ, ಇವರೆಲ್ಲರೂ ಸೇರಿ ಬಂದು ನಮ್ಮ ತಟ್ಟೆ ಕಸುವ ಮಟ್ಟಕ್ಕೆ ಬಂದು ಮುಟ್ತು ಪ್ರತಿ ಸಂಕ್ರಾಂತಿ. ಅದು ವಿಡಿಯೋ ಸಮೇತ ನಮ್ಮ ಹತ್ರ ಇದೆ. ಪ್ರತಿ ತಿಂಗಳಲ್ಲಿ ನಾವೊಂದು ವಿಡಿಯೋ ಮಾಡುವುದು, ಅವರು ತಟ್ಟೆ ಕಸುವು ಬರುವುದು, ನಾವು ಹೋಗಿ ಒಂದು ಕಂಪ್ಲೇಂಟ್ ಕೊಡುವುದು. ಪ್ರತಿ ಒಂದು ಆರರಿಂದ ಏಳು ಕಂಪ್ಲೇಂಟ್ ಆಗಿದೆ ಅವ್ರ ಮೇಲೆ. ಶಿಡ್ಲಿನಲ್ಲಿ ಸಿ ಸಿ ಟಿ ವಿ ಕೆಟ್ಟೋಗಿತ್ತು. ಉದ್ದೇಶ ಪಟ್ಟು ಮಾಡಿದರೋ, ಅದೇ ದಿವಸ ನೋಡಿ ಮಾಡಿದರೋ, ಹೇಗೆ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಅದೇ ದಿವಸ ಬಂದು ನಮ್ಮ ಹತ್ರ ಗಲಾಟೆ ನಿಂತರು ಆಫೀಸ್ನಲ್ಲಿ. ಗಲಾಟೆ ನಿಂತು ನಮ್ಗೆ ಅವ್ರಿಗೂ ಕೈ ಕೈಯೂ ಆಗಿದೆ. ಆದ ನಂತರ ನಮ್ಮ ಮೇಲೂ ಕಂಪ್ಲೇಂಟ್ ಆಗಿದೆ, ಅವ್ರ ಮೇಲೂ ಕಂಪ್ಲೇಂಟ್ ಆಗಿದೆ. ನಮ್ಮ ಕಂಪ್ಲೇಂಟ್ ನಾವು ಹೈಕೋರ್ಟ್ನಲ್ಲಿ ಸ್ಟೇ ಮಾಡ್ಕೊ ಬಂದಿದ್ದೇವೆ. ಅವ್ರದ್ದು ಏನಾಯ್ತು ಅಂತ ನಮ್ಗೆ ಗೊತ್ತಿಲ್ಲ. ಈಗಲೂ ಸಹ ಅವ್ರ ಉದ್ದೇಶ ಏನಂದ್ರೆ ದೇವಸ್ಥಾನದಲ್ಲಿ ಬಂದು ಗಲಾಟೆಯಲ್ಲೇ ಮುಕ್ತೇಶ್ವರಕ್ಕೆ ತಗೊಳ್ಬೇಕಂತೇಳಿ. ಇದು ಯಾವ ನ್ಯಾಯ? ಆ ಕಾನೂನಾತ್ಮಕ ಒಂದ ಬಂದಂತ ನಮ್ಗೆ ಅಧಿಕಾರ, ಇದನ್ನ ನಾವು ಉಪಯೋಗಿಸ್ಲಿಕ್ಕಿಲ್ವಾ? ಸಾವಿರದ ಎಂಟುನೂರ ತೊಂಬತ್ತ ಮೂರದ್ದೊಂದು ರೆಕಾರ್ಡ್, ಒಂದು ಸಾವಿರದ ಒಂಬೈನೂರ ಏಳರದೊಂದು ರೆಕಾರ್ಡ್, ಒಂದು ಸಾವಿರದ ಒಂಬೈನೂರ ತೊಂಬತ್ತಾರದೊಂದು ರೆಕಾರ್ಡ್, ಇಷ್ಟೂ ರೆಕಾರ್ಡ್ ನಮ್ಮ ಕಡೆ ಇದೆ. ಹೆರಿಬುಡ ನಮ್ಮ ಹತ್ರ ನಾವಾದ್ರಿಂದ ನಮ್ಮ ಕಡೆನೇ ರೆಕಾರ್ಡ್ ಇದೆ. ಅರ್ಧ ಹಕ್ಕು ನಮ್ಗೆ ಯಾವಾಗಲೇ ಸಿಕ್ಬೇಕಿತ್ತು. ನಾವು ನಮ್ಮ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ಆ ವಿಷಯಕ್ಕೆ ಹೋಗಿಲ್ಲ. ಈಗ ಈ ರೀತಿ ದುಂಡಾವರ್ತಿ ಮಾಡ್ಕೊಂಡು ಸ್ಟೇಷನ್ನಲ್ಲಿ ಇದು ಮಾಡೋದು, ಅಲ್ಲಿ ಇದು ಮಾಡೋದು, ಈ ಬೇಕು ಬೇಕಾದನ್ನು ಹಿಡ್ಕೊಂಡು ಇದು ಮಾಡೋದು, ಇದೆಲ್ಲ ಎಂತ ಎಂತ ಪದ್ಧತಿ ಇದು? ದೇವಸ್ಥಾನವ ಇದು? ಇದಕ್ಕೆ ಪೂರಕ ಎನ್ನುವಂತೆ ಇದಕ್ಕೆ ನೈಲಾಡಿ ಅಂತೇಳಿ ಒಂದು ಒಂದು ಕುಟುಂಬ ಇದೆ. ನೈಲಾಡಿ ಅವರು ಬಹಳ ಹಿಂದಿನಿಂದ ಅವರು ಬಹಳ ಹಣವಂತರು. ನಮ್ಮ ಬಿಲ್ಲಾಡಿ ಅವರು ಹಣವಂತರಲ್ಲ. ಅವರು ಹಣದಲ್ಲೇ ಹೋದ ಹೋದಲ್ಲಿ ಎಲ್ಲಿ ಆಡಳಿತ ವರ್ಗ ವೀಕ್ ಆಗಿದೆ ಅಲ್ಲಿ ಇವ್ರು ಕ್ಯಾಪ್ಚರ್ ಮಾಡುವಂತ ಒಂದು ನೇಚರ್ ಅವರು. ಅದೇ ರೀತಿ ಕ್ಯಾಪ್ಚರ್ ಮಾಡ್ಕೊಂತ ಮಾಡ್ಕೊಂತ ಬಂದು ನೈಲಾಡಿಯಲ್ಲಿ ಚಿಕ್ಕಮ್ಮ ದೇವಸ್ಥಾನ ಅಂತ ಒಂದು ಇದೆ. ಅವ್ರು ಹಿರಿಯವರು ಎಷ್ಟೋ ವರ್ಷ ಆಡಳಿತ ಮಾಡ್ಕೊಂಡು ದೊಡ್ಡ ಉಪದ್ರ ಬಿದ್ದು ಆ ನಂತರ ಯಾರಿಗೆ ಯಾರು ಅಧಿಕಾರಸ್ಥರಿದ್ರು ಅವರಿಗೆ ಬಿಟ್ಕೊಟ್ರು. ಅದ ನಂತರ ನೈಲಾಡಿ ಬಾಬು ಶೆಟ್ ಅಂತೇಳಿ ಮತ್ತೆ ಅಲ್ಲಿ ಮೂಗ್ ತೋರ್ಸ್ಲಿಕ್ಕೆ ಹೋದ್ರು. ಹೋದಾವಾಗಲೂ ಸಹ ಅವರು ಅವರೆಲ್ಲ ಹುಡುಗರೆಲ್ಲ ಮೆಜಾರಿಟಿ ಬಂದ್ರು, ಇವ್ರಿಗೆ ಅಧಿಕಾರ ಮಾಡ್ಲಿಕ್ಕೆ ಬಿಟ್ಕೊಟ್ಟಿಲ್ಲ, ಬಿಡ್ಲಿಲ್ಲ ಅವ್ರು. ಅಲ್ಲಿಯೂ ಸಹ ಪಾರ್ಟಿ ಮಾಡಿದ್ರು, ಅಲ್ಲಿಯೂ ಎರಡು ಪಾರ್ಟಿ ಮಾಡಿ ಗಲಾಟೆ ಮಾಡಿಸು. ಇಲ್ಲಿಯೂ ನಮ್ಮಲ್ಲಿ ಆಗುವುದು ಏನಂತ ಹೇಳಿದ್ರೆ ಅದೇ ಗಲಾಟೆ ಮಾಡಿಸಿ ಒಂದು ಗ್ರೂಪನ್ನು ಈ ನೈಲಾಡಿ ಅಶೋಕ್ ಶೆಟ್ಟಿ ಮತ್ತೆ ಚಂದ್ರ ಶೆಟ್ಟಿ ಅನ್ನೋರು ಮೇಯ್ನ್, ಇವರೇ ಇಬ್ರು. ಅವ್ರು ರಾಧಾಕೃಷ್ಣ ಶೆಟ್ಟಿ ಅಂತಿದ್ದಾರೆ, ಅವ್ರು ಗಲಾಟೆಗೆಲ್ಲ ಬರೋರಲ್ಲ. ಮತ್ತೆ ಅವ್ರ ಮಾವ ಗಿಳಿಯಾರ ನರಸಿಂಹ ಶೆಟ್ಟಿ ಅಂತ ಬಾ ತುಂಬಾ ಯೋಗ್ಯ, ಈ ದೇವಸ್ಥಾನದ ಬಗ್ಗೆ ನಿಜವಾಗಿ ಕಳಕಳಿಗಿದ್ದ ಇದ್ದವರು ಅವ್ರ ಬಗ್ಗೆ ನಮ್ದು ಕಮೆಂಟ್ಸ್ ಇಲ್ಲ. ಇವರಿಬ್ರು ಮತ್ತೆ ಈ ಇವರ ಈ ಚಂದ್ರ ಶೆಟ್ಟರ್ ತಮ್ಮ ಬಾಬು ಶೆಟ್ಟರ್ ಅಂತ ಹೇಳಿ ಬಹಳಷ್ಟು ದೇವಸ್ಥಾನದಲ್ಲಿ ಅವ್ಯವಸ್ಥೆ ಮಾಡಿದವರು. ಅವರು ಮಾವ ರವಿ ಶೆಟ್ರು, ಅವರು ಬೇಕಾದಷ್ಟು ಅವ್ಯವಸ್ಥೆ ಮಾಡಿ ಎಲ್ಲ ಹೋದವರು ಅವ್ರು. ಈ ನಮ್ಮ ಬಿಲ್ಲಾಡಿ ಅವ್ರು ಏನಾಗಿದೆ ಅಂತ ಹೇಳಿದ್ರೆ ಇವರಿಗೆ ಹಣದ ದಾಹ ಇದೆ, ಅವ್ರನ್ನೇ ಹೊಂದ್ಕೊಂಡು ಹೋಗ್ತಾ ಇರುವುದು ಇವ್ರು. ಅವ್ರು ಮಾಡುವ ಕಾಂಟ್ರಾಕ್ಟಿಗೆ ಇವ್ರದ್ದೇ ಓಕೆ ಕೊಡ್ತಾ ಹೋಗುದು. ನಾನು ಬಂದ ನಂತರ ಅದಕ್ಕೆ ಅವಕಾಶ ಇಲ್ಲ. ಏನಿದ್ರು ಇದು ಭಕ್ತಾದಿಗಳ ದುಡ್ಡು, ಭಕ್ತಾದಿಗಳಿಗೆ ವಿನಿಯೋಗ ಆಗ್ಬೇಕು. ನಾವು ಇಲ್ಲಿ ಮಂಚಿ ಅಶ್ವಿನಿ ಶರ್ಮಾ ಅಂತೇಳಿ ಅವ್ರನ್ನ ಕರ್ಸ್ತೇವೆ. ಆಮೇಲೆ ಆ ಹಟ್ಟಿ ಕುದ್ರು ರಾಘವೇಂದ್ರ ಉಡುಪ ಅಂತ ಅವರಿಬ್ಬರನ್ನ ಕರ್ಸ್ಕೊಂಡು ಮತ್ತೊಬ್ರು ಕೇರಳದವ್ರು ಕರ್ಕೊಂಡು ಅಷ್ಟಮಂಗಲ ಹಾಕಿದ್ರು. ನಾವು ಅಷ್ಟಮಂಗಲದಲ್ಲಿ ಬಂದ ಪ್ರಶ್ನೆ ಏನಂತ ಹೇಳಿದ್ರೆ, ಇದು ಸಂಪೂರ್ಣ ಮಣಿಕಲ್ಲು ಟು ಬಿಲ್ಲಾಡಿ ಮನೆ, ಇಷ್ಟಕ್ಕೆ ನೇರ ಲಿಂಕ್ ಇದು. ಇದರಲ್ಲಿ ಮತ್ತೆ ಯಾರೂ ಹಸ್ತಕ್ಷೇಪ ಮಾಡುವಂಥದ್ದಿಲ್ಲ. ಇದ್ರ ಹಿಂದೆನೆ ಈ ಬಾಬು ಶೆಟ್ರು ಒಂದು ಅಷ್ಟಮಂಗಲ ಹಾಕಿದ್ರು, ಅದರಲ್ಲಿ ಬಂದಿದ್ದು ಅದೇ. ಅದ್ರ ಹಿಂದೆ ಗಿಳಿಯಾರ್ ನರಸಿಂಹ ಶೆಟ್ರು ಒಂದು ಅಕ್ಷ ಅಷ್ಟಮಂಗಲ ಹಾಕಿದ್ರು, ಅದ್ರಲ್ಲಿ ಬಂದಿದ್ದು ಬಿಲ್ಲಾಡಿ ಮನೆಯೇ ಮೇನ್ ಅಂತೇಳಿ. ಇದ್ರ ನಂತರ ಬಂದಾವಾಗ ಅಷ್ಟಮಂಗಲದಲ್ಲಿ ನೋಡುವಾಗ ಇಲ್ಲಿ ನಮ್ಮ ಸ್ಥಾನಕ್ಕೆ ಮಣಿಕಲ್ಲಿಗೆ ಪ್ರಧಾನ ದೇವತೆ ಅಂತ ಹೇಳಿದ್ರೆ ವೀಶ್ವರ. ವೀಶ್ವರ ಅಂತ ಹೇಳಿದ್ರೆ ದಕ್ಷಯಜ್ಞ ಕಾಲದಲ್ಲಿ ಅವ ಬೈರಾಗಿಯಾಗಿ ಬಂದಂತ ಕೂತಂತ ವಿಷಯ. ಬೈರಾಗಿಯಾಗಿ ಬಂದು ಕೂತು ಅವನ್ನ ಹಿಂಬಾಲಿಸ್ಕೊಂಡು ದಾಕ್ಷಿಣಿ ಬಂದು ಅದೇ ದಾಕ್ಷಿಣಿ ಹೋಗಿ ಬಿಲ್ಲ ಮಣಿಕಲ್ಲ ಮಾದೇವಿ ಅಂತೇಳಿ ನಾವು ಅದನ್ನ ನಾಮಕರಣ ಮಾಡ್ಕೊಂಡು ಬಂದಿದ್ದೇವೆ. ನಮಗೆ ಹಿಂದಿನ ಪೂರ್ಣ ಪ್ರಜ್ಞೆ ನಮಗಿಲ್ಲ.
ಈಗ ನಾವು ಹೇಳೋದಂದ್ರೆ ಮಣಿಕಲ್ ಮಾದೇವಿ ಅಂತೇಳಿ, ನಂತರ ವೀರಭದ್ರ, ಆಮೇಲೆ ಆ ಬಿಲ್ಲಾಡಿ ಮನೆಯಲ್ಲಿರುವಂತಹ ಅರ್ಬಕ ದಾರಕನ್ನು ಸಹ ಅಲ್ಲೇ ಸ್ಥಾಪನೆ ಮಾಡಿ, ಅರ್ಬಕ ಅರ್ಬಕ ದಾರಕ ಅಲ್ಲ, ಅಬ್ಬಗ ಅಬ್ಬಗ ದಾರಕ ಅಂತೇಳಿ, ಅಷ್ಟಮಂಗಲದಲ್ಲಿ ಬಂದದ್ದು ಅಬ್ಬಗ ದಾರಕ ಅಂತೇಳಿ. ಆ ಅರ್ಬಕ ದಾರಕ ಅಂತ ಇವ್ರು ಬೇಕಾದಂಗೆ ಹೆಸರಿಟ್ಕೊಂಡು ಅದನ್ನೆಲ್ಲ ಮಿಸ್ಯೂಸ್ ಮಾಡಿದ್ದಾರೆ. ಅಲ್ಲಿ ಏನೇನೋ ಏನೇನೋ ನಡೆದು ಹೋಗಿದೆ ಬಿಡಿ, ಅದನ್ನ ನಮ್ಗೆ ಹೇಳಲಿಕ್ಕಿಲ್ಲ. ಒಂದು ವರ್ಷದಿಂದ ಈಗ ನನ್ನ ಅಧಿಕಾರ, ನನ್ನ ಅಧಿಕಾರದಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ದೇವಸ್ಥಾನ ಮುಂದುವರಿಬೇಕನ್ನೋ ಒಂದು ಒಂದು ಉದ್ದೇಶ. ಆ ಇನ್ನೀಗ ಅಲ್ಲಿ ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇದು ಮಾದೇವಿ ಅಂದ್ರೆ ಪ್ರ ಪ್ರಧಾನ ದೇವತೆಯೇ ಮಾದೇವಿ, ಈಶ್ವರ ಮಾದೇವಿ. ಮಾದೇವಿ ಅಂತ ನಾವು ಇಟ್ಕೊಂಡಿದ್ದು, ದಾಕ್ಷಾಯಿಣಿಯೇ ಮಾದೇವಿ ಆಗಿದ್ದು ಈ ನಮ್ಮ ಅಷ್ಟಮಂಗಲದಲ್ಲಿ ಬಂದ ಪ್ರಶ್ನೆಯ ಪ್ರಕಾರ. ಆ ರೀತಿಯಲ್ಲಿ ಶಿವರಾಯ ಅಂತ ಹೇಳಿದ್ರೆ ಇಡೀ ಗಡಿ ಕಾಯುವವನೇ ಶಿವರಾಯ, ಅವನೇ ಮೇನ್ ದೇವಸ್ಥಾನಕ್ಕೆ. ಈ ಮಣಿಕಲ್ಲಿಗೆ ಈ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಪಂಜುರ್ಲಿ ಹೇಗಿದ್ದಾನೋ ಹಾಗೆ ನಮ್ಮಲ್ಲಿ ಶಿವರಾಯ ಅಂತ ಹೇಳಿದ್ರೆ. ಆಮೇಲೆ ನಂದಿಕೇಶ್ವರ, ಭಯಂಕರ ಪ ಪ್ರಸಿದ್ಧ ನಂದಿಕೇಶ್ವರ, ಹೈಗುಳಿ ಎಲ್ಲ ಪರಿವಾರ ದೇವತೆಗಳು ನಮ್ಮಲ್ಲಿದ್ದಾರೆ. ಇನ್ನೊಂದು ನಾಲ್ಕಾರು ವರ್ಷದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗುವುದರಲ್ಲಿ ಅನುಮಾನ ಇಲ್ಲ ನಮ್ಮ ಸ್ಥಳ. ಎರಡನೇದಾಗಿ ಇವರೀಗ ಗಲಾಟೆ ಮಾಡ್ತಾರಲ್ಲ, ಈ ಗಲಾಟೆ ಮಾಡಿಯೇ ನಮ್ಮ ಭಕ್ತಾದಿಗಳಿಗೆ ತುಂಬಾ ಬೇಸರ ಇದೆ ಇದ್ರ ಬಗ್ಗೆ. ಅದ್ರ ಬಗ್ಗೆ ನಾನು ಕ್ಷಮೆ ಕೇಳ್ತೇನೆ ಭಕ್ತಾದಿಗಳಲ್ಲಿ. ಇಂಥ ಒಂದು ಸನ್ನಿಧಾನದಲ್ಲಿ ಈ ರೀತಿ ಆಡಳಿತ ಮಂಡಳಿಯ ಹೊಡೆದಾಟ ಮಾಡಿಕೊಂಡು ಈ ರೀತಿ ಅಧಿಕಾರ ಕೋರ್ಟಲ್ಲಿ ಕೋರ್ಟ್ ವ್ಯವಸ್ಥೆ ಇದೆ, ಅವ್ರ ಹಕ್ಕಿನ ಪ್ರಕಾರ ಅವ್ರು ಹೋಗ್ಬೋದು. ನ್ಯಾಯಾಲಯವರಿಗೂ ಸಹ ನಾನೇ ಅವ್ರ ಮೇಲೆ ಕೋರ್ಟಿಗೆ ಹೋಗಿದ್ದೇನೆ. ಅಶೋಕ್ ಶೆಟ್ಟಿ, ರಾಧಾಕೃಷ್ಣ ಶೆಟ್ಟಿ, ಚಂದ್ರ ಶೆಟ್ಟಿ ಅವ್ರ ಮೇಲೆ ನಾನು ಕೋರ್ಟಿಗೆ ಹಾಕಿದ್ದೇನೆ, ನಿಮ್ಮ ಹಕ್ಕು ಏನಂತ ತೋರಿಸಿ ಅಂತ. ಇವ್ರು ಬರೇ ಹಬ್ಬದಲ್ಲಿ ಬಂದು ದೊಡ್ಡ ಪೋಸ್ ಕೊಟ್ಟು ಹೋಗುದು. ಪ್ರತಿ ಸಲ ಲೆಕ್ಕಾಚಾರ ಏನಂತ ಕೊಡಿ, ಲೆಕ್ಕಾಚಾರ ಕೇಳುವುದು, ಹಬ್ಬದಲ್ಲಿ ಬಂದು ಪೋಸ್ ಕೊಡುದು, ಒದ್ದಾಟ ಇವ್ರಿಗೆ ಬೇಡ. ಬಾ ಶಿವರಾಯನ ಇದು ಭಾಸ್ಕರ ಕಾರ್ಡ್ ಕಟ್ಟಿದ್ದು ದೇವಸ್ಥಾನ ಯಾರು ಕಟ್ಬೋದು. ದೇವಸ್ಥಾನ ತಿರುಪತಿಯಿಂದ ಹಿಡಿದು ಎಲ್ಲ ಕಡೆ ದೊಡ್ಡ ದೊಡ್ಡ ದುಡ್ಡಿರೋ ದೇವಸ್ಥಾನ ಕಟ್ಟ ಹೋಗ್ತಾರೆ. ದೇವಸ್ಥಾನ ಕೊಟ್ಟು ಕಟ್ಟಿದ ಕೂಡಲೇ ಅವರಿಗೆ ಮುಕ್ತೇಶ್ವರ ಕೊಡ್ಬೇಕಂತ ಏನಿಲ್ಲಲ್ಲ. ಇದು ಭಕ್ತಾದಿಗಳನ್ನ ಎದುರಿಟ್ಕೊಂಡು ಗಲಾಟೆ ಮಾಡುವುದಲ್ಲ. ಅಲ್ಲಿ ಸಿ ಸಿ ಟಿವಿ ಇದನ್ನ ಕಿತ್ತಾಕಿ ಅಲ್ಲಿ ಒಬ್ಬ ಎಣ್ಣೆ ಪಾರ್ಟಿ ಅವನು ಮುಂದೆ ಬಿಟ್ಕೊಂಡು ಅವನಿಗೆ ಕೂಡಲಿ ಕೊಟ್ಟು ವಿಖ್ಯಾತ ಮತ್ತೆ ಗಣೇಶ ಇವರೇ ಮೇನ್. ಅದರಲ್ಲಿ ನನ್ನ ಮೇಲೆ ಅಟ್ಯಾಕ್ ಮಾಡುವಂತ ಯೋಜನೆಯಲ್ಲಿ ಇವರಿದ್ದಾರೆ. ಇವರು ಅಟ್ಯಾಕ್ ಮಾಡಿ ನನ್ನನ್ನು ಹಿಂದೋಡ್ಸ್ಬೇಕಂತ. ಬಟ್ ನಾನು ಪ್ರಾಣ ಬಿಡುವುದು ಈ ದೇವರಿಗಾಗಿ, ನನ್ನ ನಮ್ಮ ಕರ್ತವ್ಯ, ಅದನ್ನ ನಾವು ಮಾಡ್ತಾ ಇದ್ದೇವೆ. ನಮಗೆ ಗೌರವ ಏನು ಹೇಳಿ, ಆ ಕುರ್ಚಿ ಗೌರವ ನಮ್ಗೆ ಅಲ್ಲಿ ಬರುವ ಹಣ ಅಲ್ಲ ಗೌರವ ನಮಗೆ. ಈ ವಿಖ್ಯಾತ್ ಶೆಟ್ಟಿ ಅನ್ನೋನು ಪಾರ್ಕಿಂಗ್ ವಹಿಸ್ಕೊಂಡು ಅದರಲ್ಲಿ ಎಷ್ಟೋ ಲಾಭನೂ ಈಗ ನೋಡಿ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಬರುವಾಗ ಗಾಡಿ ಎಷ್ಟೇ ವೆಹಿಕಲ್ ಎಷ್ಟಾಗ ಆಗ್ಬೇಕು, ಅಷ್ಟು ಹಣವನ್ನು ಒಂದು ರೂಪಾಯಿನೂ ದೇವಸ್ಥಾನಕ್ಕೆ ಕೊಡದೆ ದೇವಸ್ಥಾನದಿಂದ ಹತ್ತೊಂಬತ್ತು ಸಾವಿರ ರೂಪಾಯಿ ನನಗೆ ಲೆವೆಲ್ ಮಾಡ್ಲಿಕ್ಕೆ ಖರ್ಚಾಗಿತ್ತು ಅಂತೇಳಿ ಅವ ಹಣ ತಗೊಂಡಿದ್ದಾನೆ ದೇವಸ್ಥಾನದಲ್ಲಿ. ಈ ಅಶೋಕ್ ಶೆಟ್ಟರು ಕೊಡ್ಸಿದ್ದು, ನಾರಾಯಣ ಅಶೋಕ್ ಶೆಟ್ಟರು ಕೊಡ್ಸಿದ್ದು. ಅವರೇ ಸ್ವಪ್ನ ನೋಡಿ, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ನೋಡಿ. ಇನ್ನು ಎಲ್ಲಿವರೆಗೆ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಮನೆಗೆ ಬರುವಂತ ಕಾಯಿ ಕಡಿ ಪ್ರಸಾದ ಕಾಯಿ ಕಡಿಯಾಗಿ ಪ್ರಸಾದ ಆಗಿ ಬರ್ತದೆ ಒಡೆದು. ಅವ್ರು ಇಡೀ ಇಡೀ ಕಾಯಿ ತಗೊಂಡು ಹೋಗು, ಎಷ್ಟು ಹದಿನೈದು ದಿವ್ಸಕ್ಕೊಂದ್ಸಲ, ತಿಂಗಳಿಗೆ ಒಂದ್ಸಲ ಅದನ್ನ ತಗೊಂಡು ಹೋಗಿ ಶಿರಿಯರ ಮಿಲ್ಲಿಗೆ ಹಾಕಿಬಿಡು. ಮಾರಾಟಕ್ಕಾಗಿ ಅವರು ದೇವ್ರ ಪ್ರಸಾದ. ಎಂಥ ಒಂದು ವ್ಯವಸ್ಥೆ ನೋಡಿ. ಹಾ, ಇದು ನಾನು ಬಂದ ಮೇಲೆ ಅಷ್ಟಮಂಗಲದಲ್ಲಿ ನಾವು ಹೇಳಿದ ಕೂಡಲೇ ಇಲ್ಲ, ಇಡೀ ಕಾಯಿ ಕೊಡುವ ಪದ್ಧತಿ ಇಲ್ಲ, ಒಡೆದು ಪ್ರಸಾದಾಗೇ ಹೋಗ್ಬೇಕಂತ. ಅದ್ರ ನಂತರ ಹದಿನೈದು ದಿವ್ಸಕ್ಕೊಂದ್ಸಲ ಕಾಯಿನ ಅವರು ಅವ್ರ ಕಾಯಿನ ಸ್ಟಾಕ್ ಇಟ್ಟು ಅವ್ರು ಪ್ರಸಾದ ಮಾಡಿ ಕಾಯಿ ಭಟ್ರು ಒಡ್ಕೊಡ್ತಾರೆ, ರಿಕ್ಷಾದಲ್ಲಿ ತಗೊಂಡು ಹೋಗ್ತಾರೆ ಅವ್ರು. ಎಲ್ಲ ನೀವು ಅವ್ರು ಎಷ್ಟರವರೆಗೆ ಅವರಿಗೆ ದೇವ್ರ ಬಗ್ಗೆ ಇದೆ ಅಂತ ನೋಡಿ. ಯಾವ ದೇವಸ್ಥಾನಕ್ಕೆ ಹೋದ್ರು ಕಾಯಿ ಕಡೆ ಪ್ರಸಾದ ಅಂತೇಳಿ ಇರ್ತದೆ, ಇವ್ರು ಇಡೀ ಕಾಯಿ ತಗೋ ಹೋಗುದ್ರ ಅರ್ಥ ಏನಿದೆ? ಹಾ, ಆ ನಂತರ ನಾಲ್ಕು ವರ್ಷದ ಕೆಳಗೆ ಹಣ ಎಲ್ಲ ಪೋಲಾಗ್ತದೆ ಅಂತೇಳಿ ಹೇಳಿ ರಿಶೋರ್ ನೇಮಕ ಆಯ್ತು. ರಿಶೋರ್ ನಾಲ್ಕು ಕಡೆ ಸೇರ್ಕೊಂಡು ರಿಶೋರ್ ನೇಮಕ ಅಂತ ಆಯ್ತು. ಆವಾಗ ಸೀನ್ ಶೆಟ್ರು ಅಧಿಕಾರಿ ನೆಲೆಡಿ ಮನೆಯಿಂದ ಸೀನ್ ಶೆಟ್ರು ಬಾಲ್ ಶೆಟ್ರಿಗೆ ಸಪೋರ್ಟ್ ಆಗಿ ಅಧಿಕಾರಕ್ಕೆ ಬರ್ತಿದ್ರು. ಅವ್ರವ್ರ ಡಿಸ್ಪ್ಯೂಟ್ ಆಯ್ತು. ಡಿಸ್ಪ್ಯೂಟ್ ಆದ ಕೂಡಲೇ ರಿಶೋರ್ ನೇಮಕ ಮಾಡೋದಂತ ಆಯ್ತು. ರಿಶೋರ್ ನೇಮಕ ಅಂತೇಳಿ ಉದಯ ಕೊತ್ತಾಡಿ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ರಿಶೋರ್ ನೇಮಕ ಆಯ್ತು. ನಾಲ್ಕು ವರ್ಷ ಆಯ್ತು. ರಿಶ್ವರ್ನು ಸಹ ಇವ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ನಮ್ಮ ನಮ್ಮ ಕೋರ್ಟಲ್ಲಿ ನಮ್ಗೆ ಹಕ್ಕಾದ್ರೂ ಸಹ ನಮ್ಮನ್ನು ಇಗ್ನೋರ್ ಮಾಡ್ಕೊಂಡು ಇವರು ಮೀಟಿಂಗ್ ಮಾಡೋದು ಪ್ರತಿ ಮೀಟಿಂಗ್ನಲ್ಲಿ. ನಾನು ಕೇಳಿದ ಕೂಡಲೇ ಶಂಕರ್ ಶೆಟ್ಟಿಗೆ ಇದರಲ್ಲಿ ಅಧಿಕಾರ ಇಲ್ಲ. ಶಂಕರ್ ಶೆಟ್ಟಿ ನಾನು ರಿಶ್ವರ್ ಆದ ನಂತರ ಮುಕ್ತೇಶ್ವರ ಆದ್ದು, ಅವನಿಗೇನು ಅಧಿಕಾರ? ಮತ್ತೆ ಸಿ ಸಿ ಟಿ ವಿ ಕೆಟ್ಟೋಗಿದೆಲ್ಲ, ಆವಾಗ ಬೇರೆ ಏನಾರು ಅನಾಹುತ ಆಗ್ಬಾರ್ದಂದ್ರೆ ನಾನೊಂದು ಬೀಗ ಹಾಕಿದೆ. ಆವಾಗ ನಮ್ಮ ಮೇಲೆ ಅಲಿಗೇಷನ್, ಬೀಗ ಹಾಕೋದಂದ್ರೆ ಏನಯ್ಯ ಅಂತ ನಾನು ಹೋಗಿ ಕಂಪ್ಲೇಂಟ್ ಮಾಡಿ ಅಂತ. ನಾನು ಕಾನೂನಿನ ವಿರುದ್ಧವಾಗಿ ಮ ನಾನು ಬೀಗ ಹಾಕಿದ್ದೆ, ನೀವು ಹೋಗಿ ಕಂಪ್ಲೇಂಟ್ ಮಾಡಿ. ಕಂಪ್ಲೇಂಟ್ ಮಾಡಲಿಲ್ಲ. ಒಬ್ಬ ರಿಶ್ವರ್ ಆಗಿ ಅವನ ಜವಾಬ್ದಾರಿ ಏನನ್ನೋದನ್ನು ನೋಡದೆ ಈ ಲೆಕ್ಕಪತ್ರ ಮೇಂಟೈನ್ ಮಾಡಿದಾರೆ ನೋಡಿ. ಇದು ಬರೇ ಒಂದು ಚಿನ್ನದ ತೋರಿಸ್ತಾ ಇದ್ದೇನೆ ಈಗ ನೋಡಿ. ಇದು ಯಾವ ಒಂದು ಸರ, ಎರಡು ಉಂಗುರ, ಒಂದು ಮೂಗುತಿ, ಇದರ ಅರ್ಥ ಏನ? ಅದಕ್ಕೆ ತೂಕ ಇಲ್ವಾ? ಎಷ್ಟು ಚೆ ಎಷ್ಟು ಚೆ ಮೊನ್ನೆ ಒಂದು ಒಂದು ದೊಡ್ಡ ಹಾರ ಬಂತು. ಹಾರ ಬಂದದಕ್ಕೆ ಒಂದು ಹಾರ ಮಿನಿಮಮ್ ಒಂದು ಎರಡು ಎರಡೂವರೆಯಿಂದ ಮೂರು ಲಕ್ಷದ ಹಾರ ಅದು. ನಾವು ಎಲಿಗೇಷನ್ ಎಲಿಗೇಷನ್ ಅವ್ರ ಮೇಲೆ ಹಾಕ್ತೇವೆ, ಏನು ಅವ್ರು ಕೋರ್ಟಲ್ಲಿ ಹೇಳ್ಬೇಕು ಏನಂತೇಳಿ. ಮತ್ತೆ ಅಲ್ಲಿ ಮೀಟಿಂಗ್ನಲ್ಲಿ ಸಹ ನಾವು ಈ ಚಿನ್ನದ ಐಟಮ್ ಎತ್ತಿದ ನಂತರನೇ ಅವ್ರು ರಾಜೀನಾಮೆ ಕೊಟ್ಟಿದ್ದು. ಇಲ್ಲಿ ಟೋಟಲಿ ಒಂದ್ ಥರದಲ್ಲಿ ಕನ್ಫ್ಯೂಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಷನ್ ಇದೆ. ಅಧಿಕಾರ ನನ್ನ ಸ್ವಾಧೀನ ಬಂದ ಕೂಡಲೇ ಇದಕ್ಕೆ ವ್ಯವಸ್ಥೆ ಇದೆ. ಇದು ಬರೇ ಚಿನ್ನದ ಐಟಮ್. ಆಮೇಲೆ ಇಲ್ಲಿ ವೆಯ್ಟ್ನರ್ ಹಾಕಿದ್ದಾರೆ, ಇದು ಏನಂತ ನನ್ಗೆ ಗೊತ್ತಿಲ್ಲ. ವೆಯ್ಟ್ನರಲ್ಲಿ ಹಾಕಿ ಇದು ಮಾಡಿದ್ದಾರೆ. ಅದೆಲ್ಲ ಇನ್ನು ಡೀಟೇಲ್ ಆಗಿ ಬರ್ಬೇಕಿನ್ನು ಏನಂತೇಳಿ ಅವರಿಗೆ. ಅವ್ರನ್ನ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡ್ತೇವೆ. ನಾಲ್ಕು ವರ್ಷ ಆಯ್ತು, ನಲವತ್ನಾಲ್ಕು ಲಕ್ಷ ರೂಪಾಯಿ ಹಣ ತೋರಿಸ್ತದೆ ಅಕೌಂಟ್ನಲ್ಲಿ. ಆಡಿಟ್ ಮಾಡಿಸಿದಾರ. ಮೂರು ತಿಂಗಳಿಗೆ ಒಂದ್ಸಲ ಕೋರ್ಟಿಗೆ ರಿಪೋರ್ಟ್ ಕೊಡ್ಬೇಕಂತಿದೆ, ರಿಪೋರ್ಟ್ ಕೊಟ್ಟಿಲ್ಲ ಅವ್ರು. ಖಂಡಿತ ಬಿಡುವುದಿಲ್ಲ ಯಾರಿಗೂ ಒಂದು ರೂಪಾಯಿ ದೇವ್ರ ದುಡ್ಡು, ಭಕ್ತಾದಿಗಳ ದುಡ್ಡು. ಪಾಪ ಆ ಭಕ್ತಾದಿಗಳ ಆ ದೇವರ ಪಾತ್ರೆ ಖಾಲಿ ಬಿದ್ದ ಕಣ್ಣೀರು ಹಾಕಿ ಹೋಗುದು ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ತಮ್ಮ ಕಷ್ಟಕ್ಕೆ ಈ ದೇವ್ರಕ್ಕಿಂತ ಹೆಚ್ಚಿನ ಹೆಚ್ಚಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿ ಭಕ್ತಾದಿಗಳು ತಿಳ್ಕೊಂಡಿದ್ದಾರೆ. ಅಂಥವರಿಗೆ ದ್ರೋಹ ಖಂಡಿತ ಆಗ್ಬಾರ್ದು ಈ ದೇವಸ್ಥಾನದಲ್ಲಿ. ಇದೇನೇ ಮಾಮೂಲಿ ದೇವಸ್ಥಾನ ಅಲ್ಲ, ಇದು ಯಾವುದೋ ಹಂತಕ್ಕೆ ಹೋಗಿ ಮುಟ್ಟುವಂಥ ದೇವಸ್ಥಾನ. ಭಕ್ತಾದಿಗಳ ಸಹಕಾರವೂ ಬೇಕು ಇದಕ್ಕೆ. ನಮ್ಮ ಒಬ್ಬರ ಕೈಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದು. ಭಕ್ತಾದಿಗಳ ಸಂಪೂರ್ಣ ಸಹಕಾರ ಕೊಡ್ತಾರೆ ಅಂತ ಹೇಳಿ ಸಹ ನಾನು ತಿಳ್ಕೊಂಡಿದ್ದೇನೆ.